ನಮಸ್ಕಾರ ನನ್ನ ಪ್ರೀತಿಯ ಮೇಷರಾಶಿ ವೀಕ್ಷಕರೇ, ಸ್ವಾಗತ ನಮ್ಮ ರಾಶಿ ಹಬ್ ಯೂಟ್ಯೂಬ್ ಚಾನಲ್ಗೆ. ವಾರದ ಭವಿಷ್ಯ ಮೇಷರಾಶಿಯವರಿಗೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ನೀವು ತಿಳಿದುಕೊಳ್ಳಲೇಬೇಕಾದ ಬಹುಮುಖ್ಯ ಮಾಹಿತಿ ಮತ್ತು ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಎಲ್ಲ ತಿಳಿಯುತ್ತೆ. ಆಗಿದ್ದರೆ ಬನ್ನಿ, ಈ ವಾರದ ಮೇಷರಾಶಿಯವರ ಭವಿಷ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಕಂಡು ಬರುತ್ತವೆ ಎಂದು ನೋಡೋಣ. ಈ ವಾರ ಮೇಷರಾಶಿಯವರ ವೃತ್ತಿ ಜೀವನದಲ್ಲಿ ಯಾವ ರೀತಿಯಾಗಿ ಇರಲಿದೆ ಎಂದು ನೋಡೋಣ. ಈ ವಾರ ಮೇಷರಾಶಿಯವರಿಗೆ ಕೆಲಸದಲ್ಲಿ ಕ್ಷೇತ್ರದಲ್ಲಿ ಚುರುಕು, ವೇಗ ಮತ್ತು ಹೊಸ ಅವಕಾಶಗಳು ಬೆಳಕು ತರುತ್ತದೆ. ಹಳೆ ಕೆಲಸಗಳಲ್ಲಿ ಉಳಿದಿದ್ದ ಜವಾಬ್ದಾರಿಗಳು ಸ್ಪಷ್ಟವಾಗಿ ಮುಂದೆ ಸಾಗುತ್ತವೆ. ನಿಮ್ಮ ಕಾರ್ಯಶೈಲಿ ಮತ್ತು ಪ್ರಾಮಾಣಿಕತೆ ಹಿರಿಯರ ಗಮನ ಸೆಳೆಯುತ್ತದೆ. ಒಬ್ಬರೊಂದಿಗೆ ನಡೆಸುವ ಮಾತುಕತೆಗಳಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿ ಕಾಣುತ್ತದೆ. ನಿಮ್ಮ ನೇತೃತ್ವದ ಪಾತ್ರಕ್ಕೆ ಸೂಕ್ತವಾಗಿರುವುದನ್ನು ಇನ್ನೂ ಹೆಚ್ಚು ಸಾಬೀತುಪಡಿಸುವ ಸಂದರ್ಭಗಳು ಬರಬಹುದು. ಆದರೆ ಅನಗತ್ಯ ವಾದ ವಿವಾದಗಳಲ್ಲಿ ತಲೆ ಹಾಕಬಾರದು. ಇದು ಕೆಲಸದ ಒತ್ತಡವನ್ನು ಹೆಚ್ಚಿಸಬಹುದು. ಯಾವುದಾದರೂ ಹೊಸ ಪ್ರಾಜೆಕ್ಟ್ ಅಥವಾ ಯೋಜನೆಯ ನಿಮ್ಮ ಕೈಗೆ ಬರಬಹುದು ಸಾಧ್ಯತೆ ಇದೆ. ಅದನ್ನು ಜಾಣ್ಮೆಯಿಂದ, ತಿಳುವಳಿಕೆಗಳಿಂದ ಮುಂದುವರಿಸಿದರೆ ಉತ್ತಮ ಫಲಿತಾಂಶ ಸಿಗುತ್ತವೆ. ಇನ್ನು ಮುಂದಿನದ್ದು ಹಣಕಾಸಿನ ಬಗ್ಗೆ. ಹಣಕಾಸಿನ ವಿಷಯಗಳಲ್ಲಿ ಮೇಷರಾಶಿಯವರಿಗೆ ಈ ವಾರ ಸಮತೋಲನ ಮತ್ತು ಜಾಗ್ರತೆಯ ಅವಶ್ಯಕತೆ ಇದೆ. ನಿಮ್ಮ ಖರ್ಚಿನ ಮೇಲೆ ಸ್ವಲ್ಪ ನಿಯಂತ್ರಣ ತರಬೇಕಾದ ಸಮಯ. ಅನಗತ್ಯವಾದ ವೆಚ್ಚಗಳನ್ನು ತಪ್ಪಿಸುವುದರಿಂದ ಭವಿಷ್ಯದಲ್ಲಿ ಒತ್ತಡ ಕಡಿಮೆಯಾಗುತ್ತದೆ. ಹಳೆಯ ಬಿಲ್ಲುಗಳು ಅಥವಾ ಸಾಲಗಳಲ್ಲಿ ಒಂದನ್ನು ಕ್ಲಿಯರ್ ಆಗಿ ಮಾಡುವ ಅವಕಾಶ ಈ ವಾರ ಬರುತ್ತದೆ. ಸಣ್ಣ ಮಟ್ಟಿನ ಲಾಭ, ಉತ್ತೇಜ, ಕಮ್ಯುನಿಕೇಶನ್ ಅಥವಾ ಸೈಡ್ ಇನ್ಕಮ್ ಬರುವ ಸಾಧ್ಯತೆ ತುಂಬ ಇದೆ. ಆದರೆ ದೊಡ್ಡ ಹೂಡಿಕೆ ಅಥವಾ ಹೊಸ ಹಣಕಾಸಿನ ಒಪ್ಪಂದಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಇನ್ನೂ ಸ್ವಲ್ಪ ಸಮಯ ಕಾಯುವುದು ಉತ್ತಮ. ಸ್ಟಡಿ ಅಂಡ್ ಸೇಫ್ ಹಣಕಾಸು ಈ ವಾರ ನಿಮಗೆ ಕಾಣುತ್ತದೆ. ಮೇಷರಾಶಿಯವರೇ, ಇನ್ನು ನಿಮ್ಮ ಪ್ರೀತಿಯ ಬಗ್ಗೆ. ಈ ವಾರ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಯಾವ ರೀತಿಯಾಗಿರುತ್ತದೆ ಎಂದು ನೋಡೋಣ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಮೇಷರಾಶಿಯವರಿಗೆ ಸಮಾಧಾನ ಮತ್ತು ಸ್ಪಷ್ಟತೆ ದೊರೆಯುವ ವಾರ ಆಗಿದೆ. ಒಬ್ಬರೇ ಇರುವವರು ಈ ವಾರ ಹೊಸ ವ್ಯಕ್ತಿಯೊಬ್ಬರೊಂದಿಗೆ ಪರಿಚಯವಾಗುವ ಅಥವಾ ಈಗಾಗಲೇ ಪರಿಚಿತರೊಂದಿಗೆ ಬಂಧನ ಗಟ್ಟಿಯಾಗುವ ಸೂಚನೆ ಇದೆ. ಈ ವಾರ ಸಂಬಂಧಗಳಲ್ಲಿರುವ ತಮ್ಮ ಸಂಗಾತಿಯೊಂದಿಗೆ ಸಣ್ಣ ತಪ್ಪು ಅರಿವು ಸುಲಭವಾಗಿ ಸರಿಪಡಿಸಿಕೊಳ್ಳುವ ಸಮಯ ಈ ವಾರ ನಿಮಗೆ ಬಂದಿದೆ. ಪ್ರೀತಿ ಸಂಬಂಧಗಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಎಮೋಷನಲ್ ಸಪೋರ್ಟ್ ಹೆಚ್ಚಾಗುತ್ತದೆ. ಮಾತುಗಳ ಮೂಲಕ ನಿಕಟತೆ ಹೆಚ್ಚಿಸುವ ಸಮಯವಾಗುವುದರಿಂದ ಪಾರ್ಟ್ನರ್ ಜೊತೆ ನಿಮ್ಮ ಈ ವಾರ ಸಮಯ ಕಳೆಯುವುದು ಅತ್ಯುತ್ತಮ ಲಾಭಕರ. ಮೇಷರಾಶಿ ವೀಕ್ಷಕರೇ, ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ. ಈ ವಾರ ನಿಮ್ಮ ಆರೋಗ್ಯದಲ್ಲಿ ಯಾವ ರೀತಿಯಾಗಿರಲಿದೆ ಎಂದು ನೋಡೋಣ. ಈ ವಾರದ ಆರೋಗ್ಯದ ದೃಷ್ಟಿಯಲ್ಲಿ ಮೇಷರಾಶಿಯವರಿಗೆ ಈ ವಾರ ಸಾಮಾನ್ಯವಾಗಿ ಸ್ಥಿರತೆ ಕಂಡುಬರುತ್ತದೆ. ಆದರೆ ಕೆಲಸದ ಒತ್ತಡ, ಹೆಚ್ಚು ಒಡನಾಟ ಅಥವಾ ಅಲಗಾಡುವ ಕಾರಣ ತಲೆನೋವು, ಕುತ್ತಿಗೆ ಬಿಗಿತ ಅಥವಾ ಹೊಟ್ಟೆ ಸಂಬಂಧಿಸಿದ ಸಣ್ಣ ತೊಂದರೆಗಳನ್ನು ಎದುರಾಗಬಹುದು. ಆದರೆ ಈ ದಿನದಲ್ಲಿ ಮಧ್ಯದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ ಆಯ್ಕೆ. ನೀರನ್ನು ಹೆಚ್ಚು ಕುಡಿಯುವುದರಿಂದ ಸರಿಯಾದ ನಿದ್ರೆ ಮತ್ತು ತೂಕದ ಆಹಾರ ಸೇವನೆ ಆರೋಗ್ಯವನ್ನು ಉತ್ತಮವಾಗಿ ಮಾಡುತ್ತದೆ. ಬೆಳಗಿನ ಹೊತ್ತಿನಲ್ಲಿ ಸ್ವಲ್ಪ ವ್ಯಾಯಾಮ ಅಥವಾ ನಡೆಯುವ ಬರುವುದರಿಂದ ದೈಹಿಕ ಶಕ್ತಿ ಮತ್ತು ಮನಃಶಾಂತಿಗೆ ಹೆಚ್ಚಾಗುತ್ತದೆ. ಇನ್ನು ಕೊನೆಯದಾಗಿ ನಿಮ್ಮ ಕುಟುಂಬದ ಬಗ್ಗೆ. ಈ ವಾರ ಕುಟುಂಬದಲ್ಲಿ ಶಾಂತಿ, ಒಗ್ಗಟ್ಟು ಮತ್ತು ಸಂತೋಷದ ವಾತಾವರಣ ಬಹಳಷ್ಟು ಕಂಡುಬರುತ್ತದೆ. ಮನೆಯವರೊಂದಿಗೆ ಇರುವ ದೂರುಗಳು ಕಡಿಮೆಯಾಗುತ್ತವೆ ಮತ್ತು ಪರಸ್ಪರ ಮನಸ್ಸಿನ ಮಾತುಗಳು ಹಂಚಿಕೊಳ್ಳಲು ಸಮಯ ಈ ವಾರ ಸಿಗುತ್ತವೆ. ಕುಟುಂಬದಲ್ಲಿ ಸಣ್ಣ ಸಮಾರಂಭ ಅಥವಾ ವಿಶೇಷ ಭೇಟಿ ಸಂಭವಿಸಬಹುದು. ಇದು ಎಲ್ಲರನ್ನೂ ಒಂದುಗೂಡಿಗೆ ತರಲಿದೆ. ಪೋಷಕರು ನಿಮ್ಮ ಬಗ್ಗೆ ಹೆಮ್ಮೆ ಪಡುವ ಸಂದರ್ಭವು ಈ ವಾರ ಬರಲಿದೆ. ಸಹೋದರರು ಅಥವಾ ಸಂಬಂಧಿಕರೊಂದಿಗೆ ಇರುವ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಿವಾರಣೆಯಾಗುತ್ತದೆ. ಮನೆಯ ವಾತಾವರಣದಲ್ಲಿ ಇರುವ ಉಷ್ಣತೆ ಮತ್ತು ಹಿತಭಾವ ಈ ವಾರ ನಿಮ್ಮ ಮನಸ್ಸಿಗೆ ವಿಶೇಷ ಶಾಂತಿ ನೀಡುತ್ತದೆ. ಮೇಷರಾಶಿ ವೀಕ್ಷಕರೇ, ಇನ್ನು ಬಹುಮುಖ್ಯ ಮಾಹಿತಿ, ಈ ವಾರದ ಅದೃಷ್ಟದ ಮಾಹಿತಿ. ಅದೃಷ್ಟದ ದಿನಗಳು: ಮಂಗಳವಾರ ಕೆಲಸಗಳಲ್ಲಿ ಉತ್ತಮ ಪ್ರಗತಿ, ನಿರ್ಧಾರಗಳಿಗೆ ಸರಿಯಾದ ಫಲ ಮಂಗಳವಾರವಾಗಿದೆ. ಇನ್ನು ಶುಕ್ರವಾರ ಹಣ, ಕುಟುಂಬ ಮತ್ತು ಪ್ರೀತಿಗೆ ಅತ್ಯಂತ ಶುಭ ದಿನವಾಗಿದೆ. ಇನ್ನು ಅದೃಷ್ಟದ ಸಂಖ್ಯೆ 3 ಪ್ರಾರಂಭಗಳಿಗೆ ಶುಭ, ಹೊಸ ಅವಕಾಶಗಳಿಗೆ ದಾರಿ ತೆರೆಯುವ ಸಂಖ್ಯೆ. ಇನ್ನು 9 ಸಮಸ್ಯೆಗಳಿಂದ ಹೊರಬರುವುದು, ಆತ್ಮವಿಶ್ವಾಸ ಮತ್ತು ಗೆಲುವಿನ ಸಂಕೇತ ಈ 9 ನಂಬರ್ ಆಗಿದೆ. ಅದೃಷ್ಟದ ಬಣ್ಣ ಕೆಂಪು. ಧೈರ್ಯ, ಶಕ್ತಿ, ಚೈತನ್ಯ ಹೆಚ್ಚಿಸುವ ಕೆಂಪು ಬಣ್ಣ. ಚಿನ್ನದ ಬಣ್ಣ ಅಂದರೆ ಗೋಲ್ಡನ್. ಅದೃಷ್ಟ, ಗೌರವ ಮತ್ತು ಹಣಕಾಸಿಗೆ ಲಾಭ. ಅದೃಷ್ಟದ ದಿಕ್ಕು ಪೂರ್ವ. ಬೆಳವಣಿಗೆ, ಪ್ರಗತಿ ಮತ್ತು ಆಧ್ಯಾತ್ಮಿಕತೆ ಹೆಚ್ಚು ಶಕ್ತಿ ನೀಡುವ ದಿಕ್ಕು. ಅದೃಷ್ಟದ ಸಮಯ ಸಂಜೆ 4:15ರಿಂದ ಸಂಜೆ 6 ಗಂಟೆಯವರೆಗೂ. ಈ ಸಮಯದಲ್ಲಿ ಮಾಡಿದ ಕೆಲಸಗಳಿಗೆ ಯಶಸ್ಸು, ಸ್ಪಷ್ಟತೆ ಮತ್ತು ಉತ್ತಮ ಫಲ ಸಿಗುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತದೆ.